ರಾಜಕೀಯ ಹಿರಿಯ ಲಿಂಗಾಯತ ಮುಖಂಡರಿಂದ ನಿಡಸೋಸಿಯ ಕಿರಿಯ ಶ್ರೀಗಳಿಗೆ ಹಣ್ಣಿನ ರಸ ನೀಡುವ ಮೂಲಕ ಉಪವಾಸಕ್ಕೆ ತೆರೆ ನೀಡಿದ್ದಾರೆ. ಸದ್ಯ ಮೇ ಇಪ್ಪತ್ತೊಂದಕ್ಕೆ ಮಹತ್ವದ ಸಭೆ ನಡೆಯಲಿದೆ. ನಿಡಸೋಸಿಯ ಕಿರಿಯ ಶ್ರೀಗಳಾದ ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಶ್ರೀಮನ್ ನಿರಂಜನ ಪರಮಸ್ವರೂಪಿ ಪಂಚಮ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ದರ್ಶನ ಪಡೆದು ಮೇ ಹದಿನೆಂಟರಂದು ದುಬೈನಲ್ಲಿ ನಡೆಯಲಿರುವ ಬಸವ ಜಯಂತಿ ಸಲುವಾಗಿ ದುಬೈಗೆ ತೆರಳಲಿದ್ದಾರೆ. ಮೇ ಹದಿನೆಂಟರಂದು Dubai J S S P S Al ಸಫಾದಲ್ಲಿ ಆಯೋಜನೆ ಮಾಡಿರುವ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಶ್ರೀಗಳು ಭಾಗಿಯಾಗಲಿದ್ದಾರೆ. ಮೇ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ದುಬೈನ ಸಫಾದಲ್ಲಿ ಈ ಕಾರ್ಯಕ್ರಮ ಜರುಗಲಿದೆ. ಕಿರಿಯ ಶ್ರೀಗಳು ದುಬೈಗೆ ಈಗ ತೆರಳಲಿದ್ದಾರೆ. TEJ PRABHU NEWS, Nidasoshi.